ನಗರದ ಈ ಜೀವನ್ ಭೀಮಾ ನಗರದಲ್ಲಿ ಆದಿಪರಾಶಕ್ತಿ ದೇವಸ್ಥಾನವನ್ನು ಸುಮಾರು ನಲವತ್ತೊಂದು ವರ್ಷಗಳ ಹಿಂದೆ ಏನೂ ಇಲ್ಲದ ಈ ಜಾಗದೊಳಗೆ ನಾರಾಯಣಪ್ಪನವರು ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇವತ್ತಿಗೆ ಇಡೀ ಕರ್ನಾಟಕದಲ್ಲೇನೆ ಅತ್ಯಂತ ಪ್ರಭಾವಿ ಮತ್ತು ಪ್ರಸಿದ್ಧಿ ಮಂದಿರವನ್ನಾಗಿ ಪರಿವರ್ತನೆ ಮಾಡಿದಂಥ ಕೀರ್ತಿ ನಮ್ಮ ನಾರಾಯಣಪ್ಪನವ್ರಿಗೆ ಸಲ್ಲುತ್ತದೆ. ಪ್ರತಿ ವರ್ಷ ಬಹಳ ವಿಶೇಷ ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಆ ಎಲ್ಲ ಕಾರ್ಯಕ್ರಮಗಳ ಉದ್ದೇಶ ನಮ್ಮ ಜನರಲ್ಲಿ ಭಕ್ತಿ ಉಂಟಾಗಬೇಕು, ಜನರಿಗೆ ಉಂಟಾದಂಥ ಸಂಕಷ್ಟಗಳು ದೂರ ಆಗಬೇಕು, ಅವರ ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೆ ವಿದ್ಯಾ, ಬುದ್ಧಿ, ವಿನಯ, ಸಕಲ ಸಂಪತ್ತುಗಳು ಪ್ರಾಪ್ತಿ ಆಗ್ಬೇಕಂತೇಳಿ ಅನೇಕ ಹೋಮ ಹವನಗಳನ್ನು, ಧಾರ್ಮಿಕ ಕಾರ್ಯಕ್ರಮಗಳನ್ನು, ರಥೋತ್ಸವವನ್ನು, ಇವತ್ತು ವಿಶೇಷವಾಗಿ ಕರಗ ಉತ್ಸವವನ್ನು ಇಟ್ಕೊಂಡಿದ್ದಾರೆ. ಇನ್ನು ಅನೇಕ ಜಾನಪದ ಕಲಾ ಮೇಳಗಳನ್ನು, ಬಹಳ ಬಹುಮುಖ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ ನಾರಾಯಣಪ್ಪನವರು. ಈ ಕಾರ್ಯಕ್ರಮದಿಂದ ಈ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಒಳ್ಳೆಯದಾಗಲಿ. ವಿಶೇಷವಾಗಿ ಆದಿಪರಾಶಕ್ತಿ ಆಶೀರ್ವಾದ ಸರ್ವರಿಗೂ ಲಭ್ಯವಾಗಿ ಸರ್ವರ ಸಂಕಷ್ಟಗಳೆಲ್ಲ ದೂರವಾಗಿ ಎಲ್ಲರೂ ಸುಖಿಯಾಗಿರುವಂಥ ಶಕ್ತಿಯನ್ನ ಆ ದೇವಿ ಕರುಣಿಸಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯೋಗ ಯೋಗ ಅನ್ನೋ ಹಾಗೆ ಈ ಕರಗಾ ದಿನಾನೇ ವರಮಹಾಲಕ್ಷ್ಮಿ ವ್ರತವೂ ಕೂಡ ಬಂದಿರೋದ್ರಿಂದ ಇದೊಂದು ರೀತಿಯಲ್ಲಿ ಭಕ್ತರಿಗೆ ಒಂದು ರೀತಿಯಲ್ಲಿ ಆ, ವಿಶೇಷವಾದ ಒಂದು ಯೋಗ ಅಂತ ಅನಿಸ್ತದೆ. ಕರಗಾದೇವಿ ಆಶೀರ್ವಾದ ಜೊತೆಗೆ ವರಮಹಾಲಕ್ಷ್ಮಿ ಆಶೀರ್ವಾದವಾಗಿ ಎಲ್ಲ ಅಷ್ಟ ಸಂಪತ್ತುಗಳು ಇವತ್ತು ನಮ್ಮೆಲ್ಲ ಭಕ್ತರಿಗೆ ಕೊಡುವ ಹಾಗೆ ನಮ್ಮ ಆದಿಪರಾಶಕ್ತಿ ಮಹಾಲಕ್ಷ್ಮಿ ಮುಖೇನ ಅಷ್ಟ ಸಂಪತ್ತುಗಳನ್ನು ಕೂಡ ಕರುಣಿಸ್ತಾಳೆ ಅನ್ನುವಂಥ ಭಾವನೆ ನಮ್ಮದು.